ಸುರಪಸಭೆಯಲಿ ಗಾಧಿಸುತ ವಸಿಷ್ಠ ಸ್ಪರ್ಧೆ ಧರೆಯೊಳಧರಿಂ ಹರಿಶ್ಚಂದ್ರಂಗೆ ತಪನೆ ಬರುವುದಿಂತೆತ್ತಣಿನೊ ಬೇಡದ ಪ್ರಾರಬ್ಧ ಕರುಮಗತಿ ಕೃತ್ರಿಮವೊ ಮಂಕುತಿಮ್ಮ.
ನಮ್ಗೆಲ್ರಿಗೂ ಹರಿಶ್ಚಂದ್ರನ ಕಥೆ ಗೊತ್ತೇ ಇದೆ. ಅವನ ಸತ್ಯವಂತಿಕೆಯನ್ನು ಸಾಬೀತು ಮಾಡ್ಕೊಳ್ಳೋದಿಕ್ಕೆ, ಅವನು ಧರ್ಮನಿಷ್ಠನಾಗಿದ್ದ ಅಂತ ಸಾಬೀತು ಮಾಡ್ಕೊಳ್ಳೋದಿಕ್ಕೆ ಏನೆಲ್ಲ ಕಷ್ಟಗಳನ್ನು ಪಡ್ತಾನೆ. ಹೆಂಡತಿಯಿಂದ ದೂರ ಆಗ್ತಾನೆ, ಸ್ಮಶಾನ ಕಾಯ್ತಾನೆ, ತನ್ನ ಸ್ವಂತ ಮಗುವಿನ ಅಂತ್ಯ ಸಂಸ್ಕಾರ ಮಾಡೋದಕ್ಕೂ ಹೆಂಡತಿ ಹತ್ರ ದುಡ್ಡಿಸ್ಕೊಳ್ತಾನೆ. ಈ ರೀತಿಯೆಲ್ಲ ಸಾಕಷ್ಟು ಕಷ್ಟಗಳಿಗೆ ಒಳಗಾಗ್ತಾನೆ. ಇದಕ್ಕೆಲ್ಲ ಹಿನ್ನೆಲೆ ಏನು ಅಂತ ನೋಡಿದ್ರೆ, ಯಾವುದೋ ಸ್ವರ್ಗಲೋಕದಲ್ಲಿ ವಸಿಷ್ಠರಿಗೂ ವಿಶ್ವಾಮಿತ್ರರಿಗೂ ಪ್ರಪಂಚದಲ್ಲಿ ಅತಿ ಸತ್ಯವಂತರಾದ ಯಾರು ಅನ್ನೋದ್ರ ಬಗ್ಗೆ ವಾದ ವಿವಾದ ನಡೀತಾ ಇರುತ್ತೆ. ಆ ವಾದ ವಿವಾದಕ್ಕೆ ಏನಂತಾರೆ, ಒಂದು ಅಂತ್ಯ ಹಾಡೋದಕ್ಕೋಸ್ಕರ ಹರಿಶ್ಚಂದ್ರ ಇಷ್ಟೆಲ್ಲ ಕಷ್ಟಪಡ್ಬೇಕಾಯ್ತು. ನಮ್ಮ ಜೀವನದಲ್ಲೂ ಹಾಗೇನೆ, ಎಲ್ಲೋ ಏನೋ ನಡೀತಾ ಇರುತ್ತೆ, ಅದಕ್ಕೆ ನಾವು ಕಷ್ಟಪಡ್ಬೇಕಾಗತ್ತೆ. ಆದ್ರೆ ಕಷ್ಟಗಳನ್ನ ನಾವು ಎದುರಿಸ್ಬೇಕು. ಅದು ಯಾಕೆ ಇದು ಇಷ್ಟೊಂದು ಕಷ್ಟ ಬಂದಿದೆ ಅಂತ ತಲೆ ಕೆಡಿಸ್ಕೊಂಡು ಕೂತ್ಕೊಳ್ಬಾರ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ ಗುಂಡಪ್ಪನವರು.
ಒಂದು ಮಾತು ಹೇಳ್ತಾರೆ, ಬದುಕನ್ನ ಯಾವತ್ತೂ ಬದುಕ್ಬೇಕಂತ. ಬದುಕಲ್ಲಿ ಬರೋ ಕಷ್ಟಗಳ ಬಗ್ಗೆ ಕಾರಣ ಬೆದಕ್ಬಾರ್ದು, ಅದಕ್ಕೆ ಬೆದಕ್ಬೇಡಿ, ಬದುಕಿ. ನಮಸ್ಕಾರಗಳು.
ನಮಸ್ಕಾರಗಳು.